ಓಂಕಾರ ಪ್ರಾರಂಭ. ಜೋರಾಗಿ ಉಸಿರು ತಗೊಳ್ಳಿ, ಬಿಡ್ತಾ ಬಿಡ್ತಾ ಓಂಕಾರ ಹೇಳಿ. ಸರಸ್ವತಿ ಸ್ತೋತ್ರ.
ಸರಸ್ವತಿ ಸರಸ್ವತಿ ನಮಸ್ತುಭ್ಯಂ ನಮಸ್ತುಭ್ಯಂ ವರದೆ ಕಾಮರೂಪಿಣಿ ವರದೆ ಕಾಮರೂಪಿಣಿ ವಿದ್ಯಾರಂಭಂ ವಿದ್ಯಾರಂಭಂ ಕರಿಷ್ಯಾಮಿ ಕರಿಷ್ಯಾಮಿ ಸಿದ್ಧಿರ್ಭವತು ಸಿದ್ಧಿರ್ಭವತು ನಮೋಸ್ತುತೆ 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 ನಮೋಸ್ತುತೆ.
ಗುರುಸ್ತುತಿ. ಗುರು ಬ್ರಹ್ಮ
ಗುರು ಬ್ರಹ್ಮ
ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ.
ಗುರು ವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ.
ಈಗ ಹಿಂದ್ ಕೈ ಕಟ್ರಿ, ಗುರು ನಮನ ಮಾಡ್ರಿ. ಎದ್ದು ನಿಮ್ಮ ಕೈಯನ್ನು ಜೋರಾಗಿ ಉಜ್ಜಿ ಕಣ್ಣ ಮೇಲೆ ಇಟ್ಟುಕೊಳ್ಳಿ. ಎಸ್. ಆಸನ ಮಾಡ್ತಾ ಮಾಡ್ತಾ ನಾವು ಕೆಲವೊಂದು ಇಂಗ್ಲಿಷ್ ವರ್ಡನ್ನು ಕಲ್ಕೊಳ್ಳೋಣ. ಲೆಫ್ಟ್ ಅಂದಾಗ ಎಡಗಾಲನ್ನು ಎತ್ತಬೇಕು, ರೈಟ್ ಅಂದಾಗ ಬಲಗಾಲನ್ನು ಎತ್ತಬೇಕು. Left, right, left, right, left, right, left, right, left, right. Raise your hands. Up, down, up, down, up, down, up, down, up. Left side, right side, left side, right side, left side, right side, left side, right side. Open, close, open, close, open, close, open, close, open, close. Down, up, down, up, down, up. Thank you. ಫಸ್ಟಿಗೆ ಕತ್ತಿಗೆ ವ್ಯಾಯಾಮ. Behind, front, behind, front, behind, front, behind, front, behind, front. Okay. ಈಗ left, right, left, right, left, right, left, right. Tall ಮತ್ತು ಶಾರ್ಟ್ ಕಲಿಯೋಣ. ಟಾಲ್ ಇಮ್ಮಡೆ ಎತ್ತರಿಸ್ರೆ, ಶಾರ್ಟ್ Tall, short, tall, short, tall, short. Okay. Bend, stand, bend, stand, bend, stand, bend, stand. Okay. Bend ಅಂದ್ರೇನು? ಸ್ಟ್ಯಾಂಡ್ ಅಂದ್ರೇನು?
ನಿಲ್ಲು.
ವೆರಿ ಗುಡ್. ಕುಳಿತುಕೊಂಡು ಮಾಡುವ ಆಸನದಲ್ಲಿ left side, right side, left side, right side, left side, right side, left side, right side. Okay. Left ಕಾಲ್ ಮೇಲೆ ರೈಟ್ ಕಾಲನ್ನು ಇಟ್ಕೊಳ್ರಿ ಮೊಳಕಾಲ್ ಮ್ಯಾಗ. ಲೆಫ್ಟ್ ಸೈಡ್ ಪಾದ ಹಚ್ಚಿರಿ ತೆಳಗ, ಲೆಫ್ಟ್ ಸೈಡ್. ಎಸ್. ವಾಪಸ್ ಈಗ ಬಲಗಾಲ ಮೇಲೆ ಎಡಗಾಲನ್ನ ಇಡ್ರಿ. ಹಾಂ, ಅದ್ರ ಥರನೇ ರೈಟ್ ಸೈಡ್ ನಿಮ್ಮ ಫೇಸ ಲೆಫ್ಟ್ ಸೈಡ್ಗಿರಲಿ. Yes, yes.